ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಟಿವಿ ಕನ್ನಡ ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ತಾವರೆಕೆರೆ ಹತ್ತಿರ ಇರುವ KALAPPANAHALLI ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಕ್ಷೇತ್ರ ಶಿವಶಕ್ತಿ ನೆಲೆಸಿರುವಂಥ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಪ್ರತಿ ವರ್ಷ ಪ್ರತಿ ದಿನಗಳು ಕಳೆದಂತೆ ವಿಶೇಷವಾಗಿ ಅಮ್ಮನವರಿಗೆ ಅದ್ಧೂರಿ ಅಂತ ಮಾಡುವಂಥ ಒಂದು ವಿಶೇಷವಾದ ಒಂದು ಹಬ್ಬ ಅಂತಂದರೆ ಪ್ರತಿನಿತ್ಯ ಇವತ್ತು ಮಾಡ್ದಂಗಿದೆ, ಹಿಂದೆ ಹಿಂದಿನ ವರ್ಷ ಒಂಬತ್ತನೇ ವರ್ಷ ಮಾಡಿದಂಗಿದೆ, ಇವತ್ತು ಮಾಡ್ದಂಗಿದೆ, ಭಾರಿ ಅದ್ಧೂರಿಯಾಗಿ ನಡೆಯುವಂಥ ವಿಶೇಷವಾದ ಒಂದು ಹತ್ತನೇ ವರ್ಷದ ಅಮ್ಮನವರಿಗೆ ಜಾತ್ರೆ ಮಹೋತ್ಸವ. ಈ ಜಾತ್ರೆ ಅಂತಂದರೆ ಬಹಳಷ್ಟು ಅಮ್ಮನವ್ರಿಗೆ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ವಿಶೇಷವಾದ ಹೂವಿನ ಅಲಂಕಾರ, ವಿಶೇಷವಾದ ತೋರಣಗಳು, ವಿಶೇಷವಾದ ಒಂದು ಗೊಂಬೆ ಕುಣಿತ, ಒಂದು ವೀರಗಾಶಿ ಕುಣಿತ, ನಾನಾ ಥರ ನಾನಾ ವಿಧಗಳ ಒಂದು ಟಮಟೆ ವಾದ್ಯಗಳಿಂದ ಅಮ್ಮನವರ ಒಂದು ಕುಡಿಸಿ ಖುಷಿ ಪಡಿಸುವಂಥದ್ದು ಬಹಳಷ್ಟು ಈ ಜಾತ್ರೆದ ಒಂದು ವಿಶೇಷ. ಈ ಜಾತ್ರೆ ಅಂತಂದರೆ ಒಂದು ಹಬ್ಬ ನಮಗೆ ವಿಶೇಷವಾದ, ನಾವು ನೋಡಬೇಕಾದ್ರೆ ನಮ್ಮ ಕಣ್ಣು, ಎರಡು ಕಣ್ಣು ಸಾಲಲ್ಲ ಆ ತಾಯಿನ ಒಂದು ಆ ರೂಪದಲ್ಲಿ ನೋಡಬೇಕಾದ್ರೆ ಜಾತ್ರೆದಲ್ಲಿ. ಆ ತಾಯಿ ಎಲ್ಲಿದ್ರೂ ಸಹ ಆ ಜಾತ್ರೆದಲ್ಲಿ ತಂದು ಬಂದಿಲ್ಲೇ ಕೂತಿರ್ತಾಳೆ. ನಮ್ಮ ಮೂರು ದಿನ ಕಾರ್ಯಕ್ರಮದಲ್ಲಿ ಇಲ್ಲೇ ಸತಃ ಬಂದು ಗರ್ಭದ ಗುಡಿ ರಾಜೋಶಿವ ಕೂತಿರುವಂಥದ್ದು ಬಹಳಷ್ಟು ವಿಶೇಷ ಇರುವಂಥದ್ದು. ಆ ಜಾತ್ರೆ ಅಂದರೆ ಅಮ್ಮನ ಒಂದು ಖುಷಿ ಹಬ್ಬ, ಎಲ್ಲರಿಗೂ ಭಕ್ತರು ಬಂದವ್ರಿಗೂ ತಥಾಸ್ತು ತಥಾಸ್ತು ಅನ್ನೋದೊಂದು ವಿಶೇಷವಾಗಿರುತ್ತೆ ಆ ತಾಯಿ ಒಂದು ಅನುಗ್ರಹದಿಂದ. ಹಾಗಾಗಿ ಹತ್ತು ವರ್ಷಗಳ ಅದು ಹೆಂಗೆ ಕಳೀತು, ಅದು ಹೆಂಗೆ ತಾಯಿ ಈ ಹತ್ತು ವರ್ಷಗಳ ಕಳೆದು ಇವತ್ತು ಈ ಜಾತ್ರೆಗೆ ಒಂದು ಅಮ್ಮನವರು ಚಾಲನೆ ಕೊಟ್ಟಿದ್ದಾರೆ. ಇದೇ ತಿಂಗಳು ಇಪ್ಪತ್ತೊಂಬತ್ತು ಇಪ್ಪತ್ತೆಂಟನೇ ತಾರೀಕು ಪ್ರಾರಂಭ ಆಗ್ತದೆ. ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ತಾರೀಕು ಈ ಮೂರು ದಿನ ಕಾಲ ಸತತವಾಗಿ ವಿಶೇಷವಾದ ಒಂದು ಕ್ಷೇತ್ರದಲ್ಲಿ ಜಾತ್ರಾ ಮಹೋತ್ಸವ ಅಮ್ಮನವರ ಸಂಕಲ್ಪದಂತೆ ಏರ್ಪಡಿಸಿರುವಂಥ ಹಬ್ಬ ಅಂತ ಹೇಳ್ಬೋದು ನಾವು. ವಿಶೇಷವಾಗಿ ಈ ಈ ಕ್ಷೇತ್ರದ ಒಂದು ಹಬ್ಬ, ಈ ಭದ್ರಕಾಳಿ ಶಿವನಿಗೆ ಮತ್ತು ಇಲ್ಲಿ ಹೆಸರುವಂಥ ಎಲ್ಲ ದೇವತೆಗಳಿಗೆ ಒಂದು ವಿಶೇಷವಾದ ಒಂದು ಹಬ್ಬ, ಒಂದು ವಾತಾವರಣ ಸೃಷ್ಟಿ ಮಾಡುವಂಥದ್ದು ಈ ಕ್ಷೇತ್ರದಲ್ಲಿ. ಹಾಗಾಗಿ ಈ ಮೂರು ದಿನ ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿಶೇಷವಾಗಿರುವಂಥದ್ದು ಇಪ್ಪತ್ತೆಂಟನೇ ತಾರೀಕು ಶನಿವಾರ ಮತ್ತು ಭಾನುವಾರ, ಸೋಮವಾರ ವಿಶೇಷ ಒಂದು ಕಾರ್ಯಕ್ರಮಗಳನ್ನು, ವಿಶೇಷವಾದ ಒಂದು ಹೋಮಯಾಗಗಳನ್ನ ಈ ಕ್ಷೇತ್ರದಲ್ಲಿ ಏರ್ಪಡಿಸಿರುವಂಥದ್ದು ಈ ಕ್ಷೇತ್ರದ ಒಂದು ಮಹಾತ್ಮೆ ಅಂತ ಹೇಳ್ಬೋದು ನಾವು. ಹಾಗಾಗಿ ಈ ಜಾತ್ರೆ ಅಂದ್ರೆ ಏನು? ಈ ಜಾತ್ರೆ ಪ್ರತಿ ವರ್ಷ ಮಾಡುವಂಥದ್ದು ವಿಶೇಷವಾಗಿ ಏನಂತಂದ್ರೆ ಅಮ್ಮನವರಿಗೆ ಹತ್ತೇ ವರ್ಷದಂತ ಹತ್ ಹತ್ತನೇ ವರ್ಷದ ಜಾತ್ರೆ ಮಹೋತ್ಸವ ಅಂತಂದಾಗ ಅಮ್ಮನವರಿಗೆ ಒಂದು ಹಬ್ಬ, ಬರುವಂಥ ಭಕ್ತರಿಗೆ ಕಷ್ಟಗಳ ನಿವಾರಣೆ ಮಾಡುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಆ ದಿನ ಒಂದು ಹಬ್ಬನೇ ನಡೆಯುವಂಥದ್ದು ಈ ಕ್ಷೇತ್ರದಲ್ಲಿ.
ಹಾಗಾಗಿ ನಾವೆಲ್ಲ ಆ ಜಾತ್ರೆ ನೋಡಬೇಕಾದ್ರೆ ಒಂದು ಆನಂದ, ಒಂದು ಹಬ್ಬ, ಒಂದು ನಮ್ಮ ಪುಣ್ಯವೇ ಪುಣ್ಯ ಅಂತ ಹೇಳ್ಬೋದು ನಾವು ಬಹಳಷ್ಟು. ಹಾಗಾಗಿ ಈ ಶನಿವಾರ ಇಪ್ಪತ್ತೆಂಟನೇ ತಾರೀಕು ಪ್ರಾರಂಭ ಆಗುವಂಥದ್ದು ಸಂಜೆ ಒಂದು ಐದು ಗಂಟೆಗೆ ಗಂಗೆ ಪೂಜೆ ಆದ ನಂತರ ಆಲಯ ಪ್ರವೇಶ ಮಾಡುವಂಥದ್ದು, ಮತ್ತೆ ಕಲಶಗಳ ಆರಾಧನೆ ಮಾಡುವಂಥದ್ದು, ಮತ್ತೆ ಹೋಮ ಪ್ರಥಮವಾಗಿ ಗಣಪತಿ ಹೋಮ ಪ್ರಾರಂಭ ಮಾಡಿ ಅದಾದ ನಂತರ ನವಗ್ರಹಗಳನ್ನು ಹೋಮ ಮಾಡಿ ಮತ್ತೆ ಅಮ್ಮನವರ ಪ್ರಧಾನ ಹೋಮ ಮಾಡಿ ಮುಂದಿನ ಕಾರ್ಯಕ್ರಮಕ್ಕೆ ಮುಂದೆ ಚಾಲನೆ ಕೊಡುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಆ ಮತ್ತೆ ಭಾನುವಾರ ಬೆಳಗ್ಗೆ ಅಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಅಮ್ಮನವರ ರುದ್ರಾಭಿಷೇಕ ಆದ ನಂತರ ವಿಶೇಷವಾದ ಒಂದು ಅಲಂಕಾರ ನೋಡಿ. ಈ ಭಾನುವಾರ ಇಪ್ಪತ್ತೊಂಬತ್ತನೇ ತಾರೀಕು ವಿಶೇಷವಾಗಿ ಅಮ್ಮನವರಿಗೆ ಒಂದು ಹೂವಿನ ಅಲಂಕಾರ ಮಾಡಿ ತೋರಣಗಳನ್ನು ಕಟ್ಟಿ ಬಣ್ಣ ಬಣ್ಣಗಳದ ಹೂಗಳನ್ನು ಹಾಕಿ ಒಂದು ವಿಶೇಷವಾದ ಒಂದು ಅಲಂಕಾರ ಮಾಡಿ ನೋಡಬೇಕಾದ್ರೆ ನಮ್ಮ ಎರಡು ಕಣ್ಣು ನಮ್ಮ ಜೀವನ ಪವಿತ್ರವಾಗುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂದ್ರೆ ಈ ಕಾರ್ಯಕ್ರಮಗಳು ನೋಡಬೇಕಾದ್ರೆ ಬಹಳಷ್ಟು ನಾವು ಪುಣ್ಯ ಮಾಡಿರ್ಬೇಕು. ನಮಗೆ ಕೈಲಾಸನೇ ಆ ತಾಯಿ ಇಲ್ಲಿ ಬಂದು ಕೂತಿರುವಂಥದ್ದೇ, ನಾವೆಲ್ಲೂ ಕೈಲಾಸ ನೋಡೋಕ್ಕಾಗಲ್ಲ. ಆ ಜಾತ್ರೆ ಅನ್ನೋದೇ ವರ್ಷಕ್ಕೊಂದು ಹಬ್ಬ ಮಾಡಿದಾಗ ಆ ತಾಯಿ ಬಂದು ಇಲ್ಲೇ ಭೂಲೋಕ ಕೈಲಾಸ ಸಹ ಇಲ್ಲೇ ಇರುವಂಥದ್ದು. ಎಲ್ಲ ದೇವತೆಗಳು ಸಹ ಆ ಜಾತ್ರೆ ನೋಡೋಕ್ಕಾಗಿ ಬರ್ತಾರೆ. ಆ ಜಾತ್ರೆ ನೋಡೋಕೆ ಬಂದಾಗ ಆ ಅದ್ದೂರಿ ಟಮಟೆ ವಾದ್ಯ, ಆ ವೀರಗಾಶಿ, ಆ ಬೊಂಬೆ ಕುಣಿತ ಮತ್ತೆ ಅಲಂಕಾರಗಳನ್ನು ನೋಡೋಕ್ಕೋಸ್ಕರವಾಗಿ ಆ ದೇವತೆಗಳೇ ಸಹತ ಸ್ವತಃ ಇಲ್ಲೇ ಬಂದು ನೆಲೆಸಿರುವಂಥದ್ದು ಆ ಜಾತ್ರಾ ಮಹೋತ್ಸವದಲ್ಲಿ ವಿಶೇಷವಾಗಿರುತ್ತೆ. ಹಾಗಾಗಿ ಈ ಇಪ್ಪತ್ತೊಂಬತ್ತನೇ ತಾರೀಕು ಭಾನುವಾರ ಬೆಳಗ್ಗಿನಿಂದ ಸಂಜೆವರೆಗೂ ವಿಶೇಷವಾದ ಒಂದು ಹಬ್ಬ, ಒಂದು ಕಾರ್ಯಕ್ರಮ, ಹಬ್ಬದ ವಾತಾವರಣವೇ ಸೃಷ್ಟಿ ಆಗುವಂಥದ್ದು ಬಹಳಷ್ಟು ವಿಶೇಷ ಕ್ಷೇತ್ರದಲ್ಲಿ. ಈ ಭಾನುವಾರ ದಿನ ವಿಶೇಷವಾದ ಸಾಂಸ್ಕೃತಿಕ ಕಾರ್ಯಕ್ರಮ, ಮಧ್ಯಾಹ್ನ ಒಂದು ಗಂಟೆಗೆ ಅಮ್ಮನವರ ಚೌಡೇಶ್ವರಿ ಮತ್ತು ಭದ್ರಕಾಳಮ್ಮನವರ ಉತ್ಸವ, ಅದಾದ ನಂತರ ಅಮ್ಮನವರಿಗೆ ಸಂಜೆ ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ಇರುವಂಥದ್ದು ಬಹಳಷ್ಟು ವಿಶೇಷ. ಮತ್ತೆ ಸೋಮವಾರ ಅಂದ್ರೆ ಅಮಾವಾಸ್ಯೆ, ಮೂವತ್ತನೇ ತಾರೀಕು ಅಮಾವಾಸ್ಯೆ ದಿನ ಬೆಳಗಿನ ಜಾವ ಅಮ್ಮನವರಿಗೆ ಅಭಿಷೇಕ ಆದ ನಂತರ ಮಹಾಮಂಗಳಾರತಿ, ರಾಜೋಪಚಾರ ಆದ ನಂತರ ಮಧ್ಯಾಹ್ನ ಈ ಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸುವಂಥದ್ದು. ಆ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸೋದವರಿಗೆ ಆ ಪ್ರಥಮ, ದ್ವಿತೀಯ ಅಂತ ಪ್ರೈಜ್ಗಳನ್ನು ನೀಡುವಂಥದ್ದು ಬಹಳಷ್ಟು ವಿಶೇಷ. ಅಮ್ಮನವರ ಕಡೆಯಿಂದ ಉರುಗಡೆಗೂ ಸಹ ಬಹುಮಾನ ಸಹ ಇದೆ ಅವರಿಗೆ. ಹಾಗಾಗಿ ಅದಾದ ನಂತರ ಸಂಜೆ ನಾಲ್ಕು ಗಂಟೆಗೆ ಮಹಾಪ್ರತ್ಯಂಗಿರಿ ಯಾಗ, ಯಾಗ ಮುಗಿದ ನಂತರ ಅಗ್ನಿಕೊಂಡ ಪ್ರವೇಶ. ನೋಡಿ, ಮೂರು ದಿನ ಕಾಲದ ಒಂದು ಈ ಜಾತ್ರಾ ಮಹೋತ್ಸವದಲ್ಲಿ ಕೊನೆಗೊಳಿಸುವಂಥದ್ದು ಅಗ್ನಿಕೊಂಡ ಅಂತಂದ್ರೆ ಒಂದು ಕೊಂಡವನ್ನು ಏರ್ಪಡಿಸಿ ಅದರೊಳಗೆ ಬೆಂಕಿಯನ್ನು ಹಾಕಿ ಅಮ್ಮನ ಸಮೇತವಾಗಿ ಭಕ್ತರನ್ನ ಸೇವೆ ಮಾಡುವಂಥದ್ದು ಬಹಳಷ್ಟು ವಿಶೇಷ. ಆ ಅಗ್ನಿಕೊಂಡಕ್ಕೆ ಆ ಪ್ರವೇಶ ಮಾಡಿದಾಗ ನಮ್ಮ ಜೀವನದಲ್ಲಿ ಮಾಡಿದಂಥ ಕರ್ಮಗಳ ಸಹ ಎಲ್ಲ ಪರಿಹಾರ ಆಗಿ ನಮ್ಮಲ್ಲಿರುವಂಥ ದೇಹದಲ್ಲಿರುವಂಥ ಸಮಸ್ಯೆಗಳ ಶೀಘ್ರದಲ್ಲೇ ಪರಿಹಾರ ಆಗುವಂಥದ್ದು ಆ ಅಗ್ನಿಕೊಂಡದಲ್ಲಿ ಇರುವಂಥದ್ದು ಬಹಳಷ್ಟು ವಿಶೇಷ. ಅದನಾದ ನಂತರ ಅಮ್ಮನವರ ಚೌಡೇಶ್ವರಿ ಮತ್ತು ಭದ್ರಕಾಳಮ್ಮನವರ ಉಯ್ಯಾಲೆ ಸೇವೆ ಮತ್ತು ವಸಗೆ ಸೇವೆ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ.
ಕೊನೆಯ ದಿನ ಈ ಎಲ್ಲ ಕಾರ್ಯಕ್ರಮಗಳನ್ನು ಭಾಗವಹಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಿ ಪ್ರತಿಯೊಬ್ಬ ಜನಾಂಗನೂ ಬಂದು ಆ ಈ ಜಾತ್ರೆಯನ್ನ ಕಣ್ತುಂಬಿಕೊಳ್ಬೇಕಾಗಿ ನಾವು ಎಲ್ಲರಿಗೂ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಬಂದು ಅಮ್ಮನ ಕೃಪೆಗೆ ಪಾತ್ರರಾಗಿ ಈ ಮೂರು ದಿನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿರುವಂಥದ್ದು ಭಾನುವಾರ. ಆ ಭಾನುವಾರ ಬಂದು ಅಮ್ಮನ ಒಂದು ಜಾತ್ರೆ ಮತ್ತು ಈ ಕ್ಷೇತ್ರ ನೀವು ಕಣ್ತುಂಬಿಕೊಳ್ಬೇಕಾಗಿ ನಮ್ಮ ಒಂದು ಅಮ್ಮನವರ ಕಡೆಯಿಂದ ಪ್ರಾರ್ಥನೆ. ಯಾಕಂತಂದ್ರೆ ಈ ಜಾತ್ರೆ ಎಂದಿದ ತಕ್ಷಣ ಅಮ್ಮನು ಬಂದು ಸ್ವತಃ ಅಲ್ಲಿ ಕೂತು ಬಂದು ನಾವು ಏನು ಕೇಳ್ತೀರ ಅದು ಕೊಡುವಂತವಳಾಗಿರ್ತಾಳೆ. ಹಾಗಾಗಿ ಎಲ್ಲ ಬಂದು ಈ ಜಾತ್ರೆ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಿ ಈ ಮೂರು ದಿನ ಕಾರ್ಯಕ್ರಮಕ್ಕೆ ಪ್ರತಿಯೊಂದು ದಿವಸ ಸಹ ದಾಸೋಹ ಇರ್ತದೆ. ದಾಸೋಹ ಕೊಡುವಂಥವ್ರು ಕೊಡಬಹುದು, ಇಲ್ಲಿ ಸೇವೆ ಮಾಡುವಂಥ ಸೇವೆ ಮಾಡಬಹುದು. ಈ ಮೂರು ದಿನ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಅಮ್ಮನ ಕೃಪೆಗೆ ಪಾತ್ರರಾಗಿ ನಿಮ್ಮ ಜೀವನ ಪುನೀತ ಮಾಡ್ಕೊಳ್ಬೇಕಾಗಿ ವಿನಂತಿಸ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
TV Kannada.